ರೈತರು ರಾತ್ರಿ ಹಗಲು ಎನ್ನದೆ ಕಷ್ಟಪಟ್ಟು ಬೆವರು ಸುರಿಸಿ ದುಡಿದ ಬೆಳೆ ಮಳೆಯ ವಿಕೋಪಕ್ಕೆ ನಾಶವಾಗಿದೆ. ರಾಜ್ಯ ಸರ್ಕಾರ ಇದಕ್ಕೆ ಯಾವುದೇ ಪರಿಹಾರವನ್ನ ಘೋಷಣೆ ಮಾಡಿಲ್ಲ. ಕೂಡಲೇ ಇದರತ್ತ ಗಮನಹರಿಸಿ ಪರಿಹಾರವನ್ನ ಘೋಷಿಸಬೇಕೆಂದು ಅಂಜುಟಗಿ ಗ್ರಾಮದ ರೈತರ ಒತ್ತಾಯವಾಗಿದೆ.
ಅತಿವೃಷ್ಟಿ ಹಾಗೂ ಬೆಳೆ ಹಾನಿ ಪ್ರದೇಶಗಳ ಭೇಟಿಯ ನಿಮಿತ್ತ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಂಜುಟಗಿ ಗ್ರಾಮದ ರೈತರ ಜಮೀನುಗಳಿಗೆ ವಿರೋಧ ಪಕ್ಷದ ನಾಯಕರಾದ Shri R Ashok, S Narayanaswamy G ನೇತೃತ್ವದ ಬಿಜೆಪಿ ನಿಯೋಗದಿಂದ ಭೇಟಿ ನೀಡಿ ತೊಗರಿ, ಹತ್ತಿ ಸೇರಿದಂತೆ ಮಳೆಯಿಂದ ನಾಶವಾದ ವಿವಿಧ ಬೆಳೆಗಳನ್ನು ವೀಕ್ಷಿಸಿ ರೈತರ ನೋವುಗಳನ್ನು ಆಲಿಸಲಾಯಿತು.
ವೈಯಕ್ತಿಕ ವಿಚಾರಕ್ಕೆ ನಾನು ಕಾಮೆಂಟ್ ಮಾಡಲ್ಲ. ಮನೆ ಬಿದ್ದಿರೋದಕ್ಕೆ ನಾವು 5 ಲಕ್ಷ ಕೊಟ್ಟಿದ್ರೆ, ನಿಮಗೆ ತಾಕತ್ತಿದ್ರೆ ನೀವು ಅದಕ್ಕೆ 6 ಲಕ್ಷ ಕೊಡಿ. BJPಯವರು 5 ಲಕ್ಷ ಕೊಟ್ಬಿಟ್ಟು ಪಾಪ ಮಾಡಿದ್ದಾರೆ, ನಾನು ನೋಡಿ 6 ಲಕ್ಷ ಕೊಡ್ತೀನಿ, ಆವಾಗ ನಿನ್ನ ಕರೆಕ್ಟ್ CM ಅಂತ ಹೇಳೋದು. ಮಾಡಿದ್ರೆ ಇದೇನು ಎಮರ್ಜೆನ್ಸಿ ತಂದಿದ್ದೀರಾ? ಇಂದಿರಾ ಗಾಂಧಿ ಕಾಲದಲ್ಲಿ ಎಮರ್ಜೆನ್ಸಿ ಬಂದಿತ್ತಲ್ಲ, ಹಂಗೇನಾನ ತಂದಿದ್ದೀರಾ? ನಿಮ್ಮ ಎಮರ್ಜೆನ್ಸಿಗೆ 3 ಪೈಸದ ಬೆಲೆ ಕೊಡ್ದಿರ ನಾವು ನಿಮ್ಮನ್ನು ಅಟ್ಟಾಡ್ಸ್ಕೊಂಡು ಓಡಿಸಿದ್ದೀರಿ. ಇವಾಗ ಯಾವ ಲೆಕ್ಕ ನಿಮಗೆ? ಫಸ್ಟು ಮರ್ಯಾದೆ ಇದ್ದರೆ ರೈತರ ಮನೆ ಬಾಗಿಲಿಗೆ ಬಂದು ಅವ್ರ ಪರಿಹಾರ ಕೊಡಿ, ಇಲ್ಲ ಕುರ್ಚಿ ಖಾಲಿ ಮಾಡಿ ಮನೆ ಕಡೆ ಹೋಗಿ. ಯಾರನ್ನ ಒಳ್ಳೆಯವ್ರು ಬಂದು ಕೊಡ್ತಾರೆ.
ಸರ್, ಆಮೇಲೆ ದಸರಾ ಅಂತೂ ಆಚರಣೆ ಮಾಡೋಕ್ಕಾಗಲ್ಲ, ದೀಪಾವಳಿಯವರು ಕರೆಕ್ಟಾಗಿ ಆಚರಣೆ ಮಾಡೋಂಗೆ ಆಗ್ಬೇಕಲ್ಲ.
ನೋಡ್ರಿ, ದಸರಾ ಯಾರು ಆಚರಣೆ ಮಾಡಿಲ್ಲ?
ಪ್ರವಾಹ ಸಂತ್ರಸ್ತ.
ಅಲ್ಲ ರೀ,
ಪ್ರವಾಹ ಸಂತ್ರಸ್ತ. ಬೆಳೆ ಹಾನಿ.
ಬಿಜಾಪುರದವ್ರು ಮಾಡಿಲ್ಲ, ಬೆಳಗಾವಿಯವ್ರು ಮಾಡಿಲ್ಲ, ಚಿಕ್ಕೋಡಿಯವ್ರು ಮಾಡಿಲ್ಲ, ಕಲಬುರ್ಗಿ, ಬೀದರು, ರಾಯಚೂರು, ಯಾದಗಿರಿ ಮಾಡಿಲ್ಲ. ಸಿದ್ದರಾಮಯ್ಯ ಮಾಡಿದ್ರಲ್ಲ, ಪಂಚೆ ಹಾಕ್ಕೊಂಡು ಸಿದ್ದರಾಮಯ್ಯ ಹೋಗಿ ಸಾಬೂರ್ ಕರ್ಕೊಂಡೋಗಿ ಅಲ್ಲಿ ಮಾಡಿದ್ರಲ್ಲ, ಸಂತೋಷವಾಗಿ ಮಾಡಿದ್ರ ಅಲ್ಲ ರೀ, ಮಾಡಿದ್ರ ಸಂತೋಷವಾಗಿ ಊಟ ಮಾಡಿದ್ರ, ಹಬ್ಬದ ಊಟ ಮಾಡಿದ್ರು.
ಇಲ್ಲಿ ನೀರಾಗ ನಿಲ್ಬೇಕಂದ್ರೆ
ಇಲ್ಲಿರೋ ನೀರು ಮನೆಗೆ ನೀರು ತುಂಬ್ಕೊಂಡು, ಹೊಲಗಳು ನೀರು ತುಂಬ್ಕೊಂಡು ಅವರು ಹಬ್ಬ ಎಲ್ಲಿ ಮಾಡ್ತಾವ್ರೆ? ಕಣ್ಣೀರಲ್ಲಿ ಹಬ್ಬ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅಲ್ಲಿ ಒಳ್ಳೆ ಮೃಷ್ಟಾನ್ನ ಭೋಜನ ಮಾಡ್ತಾ ಇದ್ದಾರೆ, ಇಲ್ಲಿ ರೈತರು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ನಮ್ಗೆ ಊಟ ಯಾಕೆ ಬೇಕು, ನಮ್ಮ ಬೆಳೆ ಲಕ್ಷ್ಮಿ ಅಂತ ಬೆಳೆಯವನೇ ಹೋಗಿರ್ಬೇಕಾದ್ರೆ ನಮ್ಗೆ ಊಟ ಯಾಕೆ ಬೇಕು ಅಂತ ಅವರಿದ್ದಾರೆ. ಅಲ್ಲಿ ಸಿದ್ದರಾಮಯ್ಯನವರು ಆರಾಮಾಗಿ ಮೈಸೂರಲ್ಲಿ ಅಲ್ಲಿ ಮಜಾ ಮಾಡ್ಕೊಂಡು ಆರಾಮಾಗಿ ಬಂದ. ಇದು ಈ ಸರ್ಕಾರದ ಕನ್ನಡಿ. ಇವರು ಮಖ ನೋಡಿದ್ರೆ ಈ ಕನ್ನಡಿ ಕಾಣಿಸ್ತಾ ಇದೆ.